ಯಾ ಮಗ, ಒಬ್ನೇ ಸೈಲೆಂಟಾಗಿ ಸೈಡಲ್ಲಿ ಹೋಗಿ ಮಾತಾಡ್ಕೊಬತ್ತಾ ಇದೀಯ, ಯಾರಪ್ಪ?
ಏ, ಅದೇ ಕಲಲ್ಲಿ ನಿಂಗೆ ಗೊತ್ತಿಲ್ಲ, ಹಳೆ ಡವ್ವು ಏನೋ ಅಪ್ರೂಪಕ್ಕೆ ಫೋನ್ ಮಾಡ್ಬಿಟ್ಟಿದ್ಲು.
ಹಾಂ ಹಾಂ, ಅಲ್ಲ, ಅವಳು ಮದುವೆ 3-4 ವರ್ಷ ಆಯ್ತಲ್ವೇನ್ಲಾ?
ಹ್ಞೂ ಮಗ, 3-4 ವರ್ಷ ಆಯಿತು. ಏನೋ ಅಪರೂಪಕ್ಕೆ ದೇವ್ರಿಗೆ ಜ್ಞಾನ ಕೊಟ್ಟವನೆ ಅಂದ್ಬಿಟ್ಟು ಇವತ್ತು ಫೋನ್ ಮಾಡಿ ಕಷ್ಟ ಸುಖ ವಿಚಾರಿಸ್ತಾ ಇದ್ಲು, ಚೆನ್ನಾಗಿದ್ಯಾ ಅಂತ. ಮಾಮೂಲಿ ಅದು ಇದು ಮಾತಾಡ್ಕೊ ಬಂದೆ ಮಗ.
ಹಾಂ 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 ಹಾಂ, ಓಲಿ ಓಲಿ, ಒಳ್ಳೆ ಶ್ರೀಮಂತರ ಮನೆಗೆ ಮದುವೆ ಆಗಿರ್ಬೇಕಲ್ವಾ?
ಏ ಹ್ಞೂ ಮಗ, ಒಳ್ಳೆ ಶ್ರೀಮಂತರು, ಒಳ್ಳೆ ಬಿಸ್ನೆಸ್ ಮ್ಯಾನು. ಒಂದು ಎರಡು ಮೂರು ಅಪ್ಟಿಯರ್ ಬಿಲ್ಡಿಂಗ್ ಅವೆ, ಒಂದು ನಾಲ್ಕೈದು ಅಂಗಡಿ ಅವೆ, ಒಂದು 20 ಜನ ಕೆಲಸದವ್ರು ಅವರೇ, ಜೋರಾಗಿ ಅವರೇ ಮಗ.
ಹಾಂ ಹಾಂ ಹಾಂ, ಓಲಿ ಓಲಿ ಬಿಡು ಮಗ, ಏನೋ ನಿನ್ನ ಜೊತೆ ಭಾಳ ಅದೃಷ್ಟ ಇಲ್ಲ, ಎಲ್ಲ ಒಂದು ಕಡೆ ಚೆನ್ನಾಗಿರ್ಲಿ ಬಿಡು ಮಗ.
ಇಲ್ಲ ಚಂದವಾ, ಚಂದನೂ ಇಲ್ಲ ಅಂದನೂ ಇಲ್ಲ ಕಲಲೋ.
ಏಕೆ?
ಏ ಲೋ, ನಮ್ಮನೇಲಿ ಆಗಿದ್ರೆ ಶಿಷ್ಯ, ನಾನು ನಮ್ಮವ್ವ ಇಬ್ಬರಿಗೆ ಇಟ್ಟ ಬೇಯಿಸ್ಕೊಂಡು ಅಚ್ಚುಕಟ್ಟಾಗೆ ಮಾಡ್ಕೊ ಉಣ್ಕೊಂಡು ರಂಗಾ ಅಂತ ಮನೆಗೆ ಹೋಗೋದಾಗಿತ್ತು.
ಹಾಂ.
ಈಗ ಅವ್ರ ಮನೇಲಿ 20 ಜನ ಕೆಲಸದಾಳುಗಳು, ಅವ್ರ ಮನೆಯವ್ರು 10 ಜನ ಕುಟುಂಬದವರು, ಟೋಟಲ್ 30 ಜನಕ್ಕೆ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಬೇಯಿಸಿ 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 ಕರಿ ಇಡ್ಲಿ ಆದಂಗೆ ಆಗೋಳೆ ಕಲಲು.
ಓಹೋ.
ಗೋವಿಂದ ಗೋವಿಂದ.